Haveri ಯಲ್ಲಿ ಭೀಕರ ಅಪಘಾತವಾಗಿ ಏನು ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಎಮ್ಮೆಹಟ್ಟಿಯ ಹದಿಮೂರು ಜನರು ಸಾವನ್ನಪ್ಪಿರುವಂಥದ್ದು. ಅದರಂತೆ ಏನು ಒಂದೇ ಕುಟುಂಬದ ನಾಲ್ವರು ಸಾ ನಾಗೇಶ್ ಅವರ ಕುಟುಂಬದ ನಾಲ್ಕು ಜನ ಸಾವನ್ನಪ್ಪಿರುವಂಥದ್ದು. ಸುಭದ್ರ ಹಾಗೆ ಆದರ್ಶು ಮತ್ತೆ ನಾಗೇಶು ಮತ್ತೆ ವಿಶಾಲಕ್ಷಮ್ಮ ಅವರು ನಾಲ್ಕು ಜನ ಒಂದೇ ಕುಟುಂಬದ ನಾಲ್ವರು ಸತ್ತಿದ್ದಾರೆ. ಒಬ್ರು ಅರ್ಪಿತಾ ಅನ್ನೋರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿರುವಂಥದ್ದು. ಈ ವಿಚಾರವಾಗಿ ಮಾತಾಡಲಿಕ್ಕೆ ಕುಟುಂಬಸ್ಥರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಸರ್, ನಿಮ್ಗೆ ಏನಾಗಬೇಕು, ಯಾವಾಗ ಗೊತ್ತಾಯ್ತು?
ನಮಗೆ ಮಾವರಾಗಬೇಕು ಇವರು, ನಮ್ಮಮ್ಮನ ಅಣ್ಣನ ಮಕ್ಕಳು ಇವರು. ನಮಗೆ ಬೆಳಗಿನ ಜಾವ ಐದು ಗಂಟೆಗೆ ಗೊತ್ತಾಯ್ತು ಹಿಂಗೆ Accident ಆಗೈತೆ ಅಂತ. ಎಷ್ಟು ಜನ ಆಗಿದ್ದಾರೆ ಅಂತ ಗೊತ್ತಾಗಲಿಲ್ಲ, ಏಳು ಗಂಟೆಗೆ ಎಲ್ಲ ಗೊತ್ತಾಯಿತು ನಮಗೆ.
ಸರ್, ಯಾವಾಗ ಹೋಗಿದ್ರು ಇವರೆಲ್ಲ?
ಇವರು ಸೋಮವಾರ ನೈಟು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಹೋಗಿ ದೇವ್ ಎಲ್ಲ ದೇವರು ಮುಗಿಸ್ಕೊಂಡು ಬರಬೇಕಾದ್ರೆ ಹಿಂಗಾಗಿದೆ.
ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರೆ ಸರ್, ನಿನ್ನೆ ಮೊನ್ನೆ ಹಿಂಗೆ ಹೋಗ್ತಿದೀವಿ ಆ ಥರದ್ದು ಏನಾದ್ರು ಇತ್ತಾ ಲಾಸ್ಟ್ ಕೊನೆ?
ಹ್ಞೂ, ಕಾಲಿತ್ತು ಮಾಡಿದ್ರು ಇವರಿಗೆ, ಇವರ ಅಣ್ಣರಿಗೆ, ಇವರ ಮೈದ್ನಿಗೆ ಮಾಡಿದ್ರಂತೆ. ನಿನ್ನೆ ನಿನ್ನೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಮಾಡಿದ್ರಂತೆ. ನಾವು ಬರ್ತಾ ಇದ್ದೀವಿ ಅಂದ್ರಂತೆ, ನಿಧಾನಕ್ಕೆ ಬರ್ರಪ್ಪ ಅಂತ ಮೆಸೇಜ್ ಕೊಟ್ಟಾರ ಇವರು.
ಅಮ್ಮ, ನಿಮಗೇನಾಗ್ಬೇಕಮ್ಮ?
ನಮಗೆ ತಂಗಿ ಮೈದುನ ಆಗ್ಬೇಕು ಕಣ್ರಿ.
ಹಾಂ, ನಿಮಗೆ ಯಾವಾಗ ಗೊತ್ತಾಯ್ತಮ್ಮ?
ನಮಗೆ ಹೋಗೋದು ಬೆಳಗ್ಗೆ ಗೊತ್ತಾಯ್ತು ಕಣ್ರಿ, ಆರು ಗಂಟೆಗೆ.
ಈಗ ಒಂದೇ ಮನೆಯಲ್ಲಿ ಇವ್ರ ಮನೆಯಲ್ಲಿ ಮೂರು ಜನ, ಆಮೇಲೆ ಅವ್ರ ಅತ್ತೆ ಒಂದು, ಯಾರು ನಾಗೇಶಪ್ಪರ ಅತ್ತೆ ಒಂದು, ಆಮೇಲೆ ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಇವರೆಲ್ಲ ಒಂದೇ ಫ್ಯಾಮಿಲಿ ಆಗಿ ಹೋಗಿದ್ದಾರೆ. ಇದು ತುಂಬ ದೊಡ್ಡ ಘಟನೆ ಅಂತ ಅನ್ನಿಸ್ತೈತೆ ನಮಗೆ.
ಸರ್, ಹೋದವರೆಲ್ಲ ಒಂದೇ ಕುಟುಂಬದವ್ರು ಅಂದ್ರೆ ಅಕ್ಕ
ಅಂದರೆ ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಪ್ಪನ ಮಕ್ಕಳು, ಆಮೇಲೆ ಮಾವುಗಳು ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ ಹೋಗಿದ್ದಾರೆ.
ಸರ್, ನಿಮ್ಗೆ ನಿಮಗೇನಾಗಬೇಕು?
ನಮಗೆ ನಾಗೇಶಪ್ಪ ಅಳಿಯ, ಸ್ವಂತ ಅಳಿಯ, ಅಳಿಯರವರು.
ಹಾಂ, ಹ್ಞೂ,
ನಾವು ಹಿರೇಮಗಳು, ನಾವು ಪಕ್ಕದೂರವರು, ನಮ್ಮ ಅಳಿಯನೇ.
ಎಲ್ಲ ಒಂದೇ ಕುಟುಂಬದವ್ರು ಇವ್ರು ಹೋದವರೆಲ್ಲ.
ಹೋಗಿರೋರೆಲ್ಲ ಒಂದೇ ಕುಟುಂಬದವರು, ಬೇರೆ ಯಾರೂ ಇಲ್ಲ. ಅಕ್ಕ ತಂಗಿಯರು ಅಣ್ಣ ತಮ್ಮಗಳೇ ಹೋಗಿರೋದು.
ಈಗ ದೇವ್ರಿಗೆ ಹೋದವರು ಯಾವಾಗಲೂ ಈ ರೀತಿ ಈ ಸು ಭದ್ರಾವತಿ ತಾಲೂಕು ಶಿವಮೊಗ್ಗ ಡಿಸ್ಟಿಕ್ನಾಗೆ ಈ ರೀತಿ ಆಗಿರಲಿಲ್ಲ, ಆಗಿಲ್ಲ ಸರ್. ಆದರೆ ಇವತ್ತು ದುರ್ದೈವ ಹಿಂಗಾಗಿ ಗ್ರಾಮನೇ ಅಯ್ಯೋ ಅಂತೈತೆ ಸರ್, ಇಡೀ ಎಮ್ ಎ ಟಿ ಗ್ರಾಮ ಅಯ್ಯೋ ಅಂತೈತೆ.
ಆ ಕುಟುಂಬಸ್ಥಕ್ಕೆ ಏನು ಬಂದು ಏನು ಸಾಂತ್ವನ ಹೇಳ್ತಿರುವಂಥದ್ದು. ಸರ್, ನೀವು ಎಲ್ಲಿಂದ ಬಂದಿದ್ದೀಗ?
ನಾವು ಸಾವಿರ ಜಮರಗಟ್ಟೆಯಿಂದ ಬಂದಿರೋದು ಸರ್. ನೋಡ್ಕೊಂಡು ಹೋಗೋಣ ಅಂತ ಬಂದು ಟಿ ವಿ ನ್ಯೂಸ್ ನೋಡಿದ್ವಿ ಏಳು ಗಂಟೆಗೆ, ನಮಗೆ ಗೊತ್ತಾಗಿಲ್ಲ. ಆಮೇಲೆ ನಮ್ಮ ಮಗನ ಫ್ರೆಂಡ್ ಅಂತ ಇವರು, ನಮ್ಮೂರಲ್ಲಿ ಇದ್ದಾರೆ ಹುಡುಗರು ಫ್ರೆಂಡು, ಪಾಪ ಹೊಸ ಗಾಡಿ ತಗೊಂಡಿನಿ ಅಂತೇಳಿ ಮೊನ್ನೆ ಸಿಕ್ಕಿದ್ರಂತ ಇವರು ಆದರ್ಶನ್ನವರು.
ಯಾರು? ಆದರ್ಶ ಅವರು.
ಆವಾಗ ಮೂರು ಸಲ ಬೇರೆ ಕಡೆ ಗಾಡಿಗೆ ಬಾಡಿಗೆ ಹೋಗಿದ್ರಂತೆ, ಒಳ್ಳೆ ಡ್ರೈವರು, ಒಳ್ಳೆ ಹುಡುಗ, ಹ್ಯಾಬಿಟ್ ಏನಿಲ್ಲ ಅಂತ ಎಲ್ಲ ಮಾತಾಡ್ತಾಯಿದ್ರು ಸರ್ ಪೆಟ್ರೋಲ್ ಬಂಕಲ್ಲಿ ಒಳೆನೂರ ಹತ್ರ. ಅದನ್ನು ಆ ಸುದ್ದಿ ಕೇಳ್ಕೊಂಡು ನಾನು ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸರ್. ನಾವು ಪಕ್ಕದಳ್ಳಿಯವ್ರು, ಜಂಬರಗಟ್ಟೆ ಗ್ರಾಮದವ್ರು.
ಏನಾಗ್ಬೇಕಮ್ಮ ಇವ್ರಿಗೆ?
ನಾವು ಎಲ್ಲ ನೆಂಟರೇ, ಮಾವನ ಮಕ್ಕಳು ಅವರು ಎಲ್ಲ ನೆಂಟರೇ, ನೆಂಟ್ರು ಬೀಗರೇ. ಅದೇ ನೆಂಟ್ರು ಬೀಗರೇ, ಮತ್ತೇನೈತೆ.
ಇದಿಷ್ಟು ಕುಟುಂಬಸ್ಥರ ಮಾತಾಗಿರುವಂಥದ್ದು. ಬೆಳಗ್ಗೆ ನಮಗೆ ಮಾಹಿತಿ ಗೊತ್ತು, ಮಾಧ್ಯಮಗಳ ಮೂಲಕ ಮಾಹಿತಿ ಬಂತು. ಅದರ ಜೊತೆಗೆ ಏನು ಬೇರೆ ಊರುಗಳಿಂದನೂ ಸಹ ಜನರು ಬಂದು ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳ್ತಿರುವಂಥದ್ದು. ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಸಹ ಮುಂದಾಗ್ಲಿ ಅನ್ನುವಂಥ ಒತ್ತಾಯವನ್ನ ಸಹ ಕುಟುಂಬಸ್ಥರು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, ಶಿವಮೊಗ್ಗ. ಹಾವೇರಿಯ ರಸ್ತೆ ಅಪಘಾತದಲ್ಲಿ ಹಾವೇರಿಯ ಬಳಿ ಎಮ್ಮೆಹಟ್ಟಿ ಗ್ರಾಮದ ಹದಿಮೂರು ಜನರು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿರುವಂಥದ್ದು. ಹಾಗಾಗಿ ಇಡೀ ಊರು ಏನು ನೀರವ ಮೌನ ಆವರಿಸಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಈಗಾಗಲೇ ಆ ಮೃತದೇಹಗಳು ಹಾವೇರಿಯ ಆಸ್ಪತ್ರೆಯಲ್ಲಿರುವಂಥದ್ದು. ಅವರನ್ನ ಇಲ್ಲಿಗೆ ಮಧ್ಯಾಹ್ನದ ವೇಳೆಗೆ ಮೃತದೇಹಗಳನ್ನ ತರಲಾಗುತ್ತೆ. ಹಾಗಾಗಿ ಇಡೀ ಊರಿನ ಗ್ರಾಮಸ್ಥರು ಆ ಅನೇಕ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂಥದ್ದು. ಅವರನ್ನ ಮಾತಾಡಿಸ್ತೇನೆ, ಯಾವೆಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತ. ಸರ್, ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಇಲ್ಲಿ?
ಇಲ್ಲಿ ಸ್ಕೂಲ್ ಹತ್ರನೇ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಅದು ಹದಿಮೂರು ಬಾಡಿನೂ ಒಂದೇ ಹತ್ರ ಇಡೋ ವ್ಯವಸ್ಥೆ ಮಾಡಿದ್ದೀವಿ ಸ್ಕೂಲ್ ಹತ್ರ.
ಈಗ ಜನಸಂದಣಿ ಸೇರ್ತಾರೆ ಅನ್ನೋ ಉದ್ದೇಶಕ್ಕೆ, ಹೆಚ್ಚಿನ ಭಾಗ ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಸ್ಕೂಲ್ ಫೀಲ್ಡನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಊರು ಊರಿನ ಮುಖ್ಯಸ್ಥರು.
ಜನ.
ಅಲ್ಲೇ ಅಕ್ಕಪಕ್ಕ ಹಳ್ಳಿಯಿಂದ ಎಲ್ಲ ಬರ್ತಾರೆ, ಜನ ಸೇರುತ್ತೆ ಅಂತ ಊರಿನ ಮುಖಂಡರೆಲ್ಲ ಈಗ ಪೊಲೀಸೆಲ್ಲ ಬಂದು ಸ್ಪಾಟೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಬಂದು ಅದು ಬಂದಮೇಲೆ ಅಲ್ಲೆಲ್ಲ ವ್ಯವಸ್ಥೆ ಮಾಡ್ತಾರೆ ಮಾಡ್ತಾಯಿದ್ದಾರೆ.
ಗ್ರಾಮಸ್ಥರು ಊರಿನಿಂದಲೇ ಮಾಡ್ತಾಯಿರೋದು.
ಸರ್, ಮೃತದೇಹಗಳನ್ನ ಇಲ್ಲಿ ತಂದ್ಮೇಲೆ ಸ್ಕೂಲ್ ಹತ್ರ ಅವರಿಗೆ ದರ್ಶನ ಇಟ್ಟು
ದರ್ಶನ ಮಾಡಲಿಕ್ಕೆ ಮತ್ತು ವ್ಯವಸ್ಥೆ ಮಾಡಿರೋದೆಲ್ಲ ಗ್ರಾಮಸ್ಥರು.
ಹಂಗಾಗಿ ಒಂದು ಸ್ವಲ್ಪ ಸರ್ಕಾರದಿಂದ ಅದೇ ಏನಾರು ಕೊಟ್ಟರೆ ಒಂದು ಸ್ವಲ್ಪ ಅವರಿಗೆ ಇದು ಅನುಕೂಲತೆ ಆಗುತ್ತೆ ಸರ್. ಒಂದೊಂದು ಮನೆಯಲ್ಲಿ ಯಾರೂ ಇಲ್ಲ, ಅಂಗವಿಕಲ ಹುಡುಗಿ ಒಂದು ಉಳ್ಕೊಂಡಿರೋದು, ಯಾರೂ ಇಲ್ಲ ಸರ್.
ಈಗ ಅವ್ರ ಮನೆಯಲ್ಲಿ ನಾಲ್ವರಿದ್ದರು, ನಾಲ್ವರಿಗೆ ಅಪ್ಪ ಅಮ್ಮ ಹೋದ್ರು.
ಅದು ಯಾರೂ ಇಲ್ಲ. ನಾಲ್ಕು ಜ ನಾಲ್ಕು ಜನದ ಒಬ್ಬರೇ ಒಬ್ಬಳು ಹುಡುಗಿ, ಹ್ಯಾಂಡಿಕ್ಯಾಪ್ಟ್ ಹುಡುಗಿ ಉಳ್ಕೊಂಡಿರೋದು.
ಇದಿಷ್ಟು ಗ್ರಾಮಸ್ಥರ ಮಾತಾಗಿರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಸ್ಕೂಲ್ ಬಳಿ ಮಾಡ್ಕೊಳ್ಳಲಾಗಿದೆ. ದರ್ಶನಕ್ಕೆ ಬರುವಂತ ಜನರೇನಿರ್ತಾರೆ, ಬೇರೆ ಬೇರೆ ಗ್ರಾಮದಿಂದ ಜನರು ಬರ್ತಾರೆ ಇಲ್ಲಿ ದರ್ಶನಕ್ಕೆ. ಹಾಗಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೇವೆ. ತದನಂತರದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಏನು ಎಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮಸ್ಥರೆಲ್ಲರೂ ಕೂತು ಚರ್ಚೆನ ಮಾಡ್ತೇವೆ. ಸರ್ಕಾರ ಕೂಡ ಸಹ ಏನು ಮೃತರಾಗಿದ್ದಾರೆ ಅವರಿಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಮುಂದಾಗಬೇಕು ಅನ್ನುವಂಥ ಒತ್ತಾಯವನ್ನ ಸಹ ಗ್ರಾಮಸ್ಥರು.